ಬೆಳಗಾವಿ ಬೆಳಗಾವಿ ಪಟ್ಟಣದ ಕಂಜರ್ ಗಲ್ಲಿಯಲ್ಲಿ ಕಿರಾಣಿ ಅಂಗಡಿ ಮನೆಯಲ್ಲಿ ಮಟ್ಕಾ ದಂಧೆ ರಾಜಾರೋಷವಾಗಿ ನಡೆಯುತ್ತಿದೆ. ಬೆಳಗಾವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕಂಜರಗಲ್ಲಿ ಹಾಗೂ ಬಸ್ ನಿಲ್ದಾಣದ ಸುತ್ತಮುತ್ತಲಿನ ಪರಿಸರದಲ್ಲಿ ಸೆಪ್ಪಿ ಚಾಚಾ ಇವರಿಂದ OPEN/CLOSE ದಂಧೆ ಕುಲ್ಲಂ ಕುಲ್ಲಾ ನಡೆಯುತ್ತಿದೆ. ಆದರೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತಿರುವ ಮಟ್ಕಾ ದಂಧೆ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ಗೊತ್ತಿಲ್ವೇ ಎಂಬ ಪ್ರಶ್ನೆ ಜನರಿಗೆ ಕಾಡ್ತಿದೆ. ಇದೇ ವಿಷಯ ಕುರಿತು ಜನರ ಸೂಚನೆಯಂತೆ ಪತ್ರಕರ್ತರು ಕೇಳಲು ಹೋದ್ರೆ ಬಾಯಿಗೆ ಬಂದಂತೆ ಮಾತನಾಡ್ತಾನೆ ಹಾಗೂ ಹಣದ ಆಮಿಷ ಒಡ್ತಾರೆ. ನಲವತ್ತು ವರ್ಷಗಳಿಂದ ದಂಧೆ ಮಾಡ್ತೀನಿ, ಯಾರೂ ಇಲ್ಲಿ ಬರಲ್ಲ, ಕಾಲಿಡ್ಲು ವಿಚಾರ ಮಾಡಲ್ಲ, ಪೊಲೀಸರು ಅಧಿಕಾರಿಗಳು ಸಹ ಹೆದರ್ತಾರೆ, ಎಲ್ಲರಿಗೂ ಮಾಮೂಲಿ ಕೊಡ್ತೇನೆ ಮತ್ತು ನೀನೇನು ಮಾಡ್ತಿದ್ದೆ ಎಂದು ಕೇಳಿದ್ರೆ ನಾನು ಮಟ್ಕ ಬರೆದುಕೊಳ್ತೇನೆ, ಅದಕ್ಕಾಗಿ ಎಷ್ಟು ಬೇಕಷ್ಟು ಹಣ ಕೇಳು ಮತ್ತು ಎಷ್ಟು ಬೇಕಷ್ಟು ಹಣ ಹೇಳು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗೆ ಹಣ ಕೊಡ್ತೇನೆ ಎಂದು ಏಕವಚನದಲ್ಲಿ ಅಹಂಕಾರದಿಂದ ಮಾತನಾಡ್ತಾನೆ. ಈ ವಿಷಯ ತಿಳಿದು ಸಂಬಂಧಪಟ್ಟ ಪತ್ರಕರ್ತರು ಸುದ್ದಿ ಮಾಡಲು ಹೋಗಿದ್ದಾಗ ಆ ಸ್ಥಳಕ್ಕೆ ನಡೆಯುತ್ತಿರತಕ್ಕಂತಹ ಕೆಲವು ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ನೀವೇ ನೋಡಿ ಹಾಗೂ ಯಾರು ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎಂದು ತಿಳಿದುಕೊಳ್ಬೇಕು.
ಹಾ ಹಾ ಸಾಹೇಬ ಸಾಹೇಬ್ ಐತ್ರಿ, ಬಾರ್ ಸಾಹೇಬ್ ಐತ್ರಿ ನಮ್ ಕಡೆ.
ಹೋಗ್ರಿ ದಾಟ್ರಿ ದಾಟ್ರಿ ದಾಟ್ರಿ.
ಏನ್ ಹೇಳ್ಬೇಕ್ರಿ ಸಾಹೇಬ್? ನಿಮ್ ನೀವ್ ಏನ್ ಮಾಡಂಗಿಲ್ರಿ, ನೀವು ಕಂಪ್ಲೇಂಟ್ ಅಷ್ಟೇ ಕೊಡೋರಿ. ಸಾಹೇಬ್ನ ಎಲ್ಲಾ ಮಾಡ್ತಾರ್ರಿ ನಮ್ಗ. ನೀವು ಕಂಪ್ಲೇಂಟ್ ಕೊಟ್ಟು ಹೋಗ್ಬಿಡ್ತೀರಿ ಮನ್ಯಾಗ.
ಯಾವ ಸಾಹೇಬ್ರು ನಿಮ್ಗೆ ಕಾಡತ್ತಾರ? ಯಾವ ಸಾಹೇಬ್ ಕಾಡತ್ತಾರ?
ಇರ್ತೀರಿ ತಗೋರಿ. ಯಾರ ಸಾಹೇಬ? ನೀವು ಪ್ರೇ ಪ್ರೇಸ್ದಾಗ ಅದಾವ್ರಿ, ಯಾಕ್ ಬೇಕ್ರಿ ನಿಮ್ಗ?
ಕಾಡತ್ತಾರ ಯಾರು?
ನೀವು ಪೊಲೀಸ್ ಇಲ್ರಿ, ಹಿಂಗ್ ಕೇಳದ್ರ ಅಂದ ಮತ್ತ
ಪ್ರೆಸ ಕೇಳ್ತೈತ್ರ ಅದು, ಪೊಲೀಸ್ ಕೇಳಂಗಿಲ್ಲ.
ಇಲ್ಲ, ನೀವು ಏನ್ ನಾವು ಕೇಸ್ ಮಾಡೋರಿ ಮಾಡ್ರಿ, ಪವರ್ ಇಲ್ರಿ ನಿಮ್ಗ.
ಪ್ರೆಸ್ ಕೇಳ್ತೈತಿ, ಪ್ರೆಸ್ ಕೇಳ್ತೈತಿ.
ಏ ಕ್ಯಾ ಹೋತಾ ನೇ ಬಾ, ಏ ಕೇಸ್ ಹೋತಾ
ಕಂಪ್ಲೇಂಟ್ ಕೊಡ ಅಷ್ಟ ಮಾಡೋರ ನೀವು.
ನೀ ಎಲ್ಲ.
ಏನ್ ಒಂದ್ ಕಂಪ್ಲೇಂಟ್ ಆದ್ರೆ ಕೇಸ್ ಆಗ್ತೈತಿ, ಏನ್ ಶಂಟ ಆಗ್ತೈತಿ, ಫಾಯ್ತು ಮಾಡ್ತಾರ, ಏನ್ ಮಾಡ್ತಾರ?
ಅಲ್ಲ, ನಾ ಹೋದ್ ತಿಂಗ್ಳು ಬಂದೆ ಅಲ್ರಿ.
ಹೋಗ್ರಿ ಹೋಗ್ರಿ ಆತ ಹೋಗ್ರಿ.
ಇಲ್ರಿ, ಮೂರ್.
ತಗೊಂಡ್ ಹೋಗುದು ಈಗ ಚಾಲು ಆಗೈತಿ, ಚಾಲು ಮಾಡ್ಲಿ ಏನ್ ಬಂದ್ ಮಾಡ್ಲಿ? ಇಲ್ರೆ ಬಂದ್ ಮಾಡಿಬಿಡ್ತೇನೆ, ಬ್ಯಾಡ ಅಂತ ತ್ರಾಸ್ ಬೇಡ. ಒಂದ್ ತಾರೀಕ್ ಬರೋಗ್ರಿ.